ನಮಸ್ಕಾರ, ನಾನು ಡಾಕ್ಟರ್ ಸಹನಾ ಪ್ರಸಾದ್. ವೃತ್ತಿಯಲ್ಲಿ ಡೇಟಾ ಸೈನ್ಸ್ ಪ್ರಾಧ್ಯಾಪಕಿ, ಪ್ರವೃತ್ತಿಯಲ್ಲಿ ಕನ್ನಡ ಲೇಖಕಿ. ಸುಮಾರು 2,500ಕ್ಕೂ ಹೆಚ್ಚು ಕನ್ನಡದಲ್ಲಿ ಲೇಖನಿಗಳು, ಕವಿತೆಗಳು, ಕಥೆಗಳನ್ನು ಬರೆದಿರುವೆ. ವಿಜಯ ಕರ್ನಾಟಕ, ಪ್ರಜಾವಾಣಿ, ಕನ್ನಡಪ್ರಭ ಮುಂತಾದ ಪತ್ರಿಕೆಗಳಲ್ಲಿ ನಾನು ಬರೆದ ಲೇಖನಗಳು, ಕಥೆಗಳು ಪ್ರಕಟವಾಗಿವೆ. ಕನ್ನಡ ನನ್ನ ಅಚ್ಚುಮೆಚ್ಚಿನ ಭಾಷೆ. ತುಂಬ ಇಷ್ಟ ನನಗೆ ಕನ್ನಡ ಅಂದರೆ. ನಾನು ಬೇರೆದೆಲ್ಲ ಪಾಠ ಮಾಡುವಾಗ ಇಂಗ್ಲೀಷ್ ಬಳಸ್ಬೋದು. ಕೆಲವೊಮ್ಮೆ ನಾನು ಹಿಂದಿನಲ್ಲಿ ಕೂಡ ಕವನಗಳು ಬರೆದಿದ್ದೀನಿ. ಯಾಕೆಂದರೆ ನಾನು ಚಿಕ್ಕವಳಿದ್ದಾಗ ದೆಹಲಿಗೆ ಹೋದ್ವಿ, ನಮ್ಮ ತಂದೆಗಲ್ಲಿ ಕೆಲಸ ಆಯಿತು 1980ರಲ್ಲಿ. ಅಷ್ಟರವರೆಗೂ ನನಗೆ ಕನ್ನಡ, ಕನ್ನಡ ಭಾಷೆ ಅಭಿಮಾನ ಇವೆಲ್ಲ ಅಷ್ಟರ ಗೊತ್ತಿರಲಿಲ್ಲ. ಯಾಕೆಂದರೆ ಸುತ್ತಮುತ್ತ ಎಲ್ಲ ಕನ್ನಡ ಮಾತಾಡ್ತಾಯಿದ್ರು. ಆಮೇಲೆ ಚಿಕ್ಕವಳು ಬೇರೆ ನಾನು, ಅಭಿಮಾನ, ನಮ್ಮ ಭಾಷೆ ಇವೆಲ್ಲ ಏನೂ ಅರ್ಥ ಆಗ್ತಾ ಇರಲಿಲ್ಲ. ದೆಹಲಿಗೆ ಹೋದಾಗ ನಾನು ಒಂದು ಏನು ನೋಡಿದೆ ಅಂದರೆ, ಬೇರೆ ಭಾಷಿಗರು, ಬೇರೆ ಎಲ್ಲ ಭಾರತೀಯ ಭಾಷಿಗರು ತಮ್ಮ ತಮ್ಮ ಭಾಷೆಗಳ ಬಗ್ಗೆ ಎಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ, ಸಂಘಗಳು ಕಟ್ಟಿದ್ದಾರೆ, ತಮ್ಮ ಭಾಷೆಯಲ್ಲೇ ಮಾತಾಡ್ತಾರೆ, ಮಕ್ಕಳಿಗೂ ಅದನ್ನೇ ಹೇಳ್ಕೊಳ್ತಾರೆ. ಆದರೆ ಕನ್ನಡ ಸಂಘ ಅಂತಿತ್ತು. ನನ್ನ ಸ್ವಂತ ಸೋದರ ಮಾವನೇ ಅದರದ ಕಾರ್ಯದರ್ಶಿ ಆಗಿದ್ದರು. ಆದರೆ ಅವ್ರ ಮನೆಯಲ್ಲಿ ಇಲ್ಲಿವರೆಗೂ ಅವ್ರು ಮಾತಾಡೋದು ಬರೀ ಹಿಂದಿ. ಕನ್ನಡ ಸಂಘದ ಕಾರ್ಯಕ್ರಮಕ್ಕೆ ಹೋದರೆ ಅಲ್ಲಿ ಬೇರೆ ಭಾಷೆಯ ಜೋಕುಗಳು ಹೇಳೋದು, ಬೇರೆ ಭಾಷೆಯಲ್ಲಿ ಮಾತಾಡೋದು ಬಹಳ ಮಾಡ್ತಾಯಿದ್ರು. ಆಮೇಲೆ ಸಾಕಷ್ಟು ಜನ ಕನ್ನಡದವರು ನಾವಿರುವ ಏರಿಯಾದಲ್ಲಿ, ಬೇರೆ ಕಡೆ ನನಗೆ ಗೊತ್ತಿಲ್ಲ, ಅಷ್ಟೊಂದು ಅಭಿಮಾನ ನನಗೆ ಕಂಡು ಬರಲಿಲ್ಲ. ಅದೇ ಇಲ್ಲಿ ಅಮೆರಿಕದಲ್ಲಿ ನಾನು ಕಳೆದ ಬಾರಿ ಬಂದಾಗ ಒಂದು ಕನ್ನಡ ಸಂಘದವರು ನಮ್ಮನ್ನು ಆಹ್ವಾನ ಮಾಡಿದರು, ಕನ್ನಡದಲ್ಲಿ ಭಾಷಣ ಕೊಡಿ, ಕನ್ನಡದಲ್ಲಿ ಮಕ್ಕಳಿಗೆ ಮಾತಾಡಿ ಅಂತ. ಅಲ್ಲಿ ಹೋದರೆ ನಾನು ಗಮನಿಸಿದ್ದೇನು ಅಂದರೆ, ಪ್ರತಿ ಶನಿವಾರ ಸುಮಾರು 2 ಗಂಟೆಗಳ ಕಾಲ ಕನ್ನಡದ ಮಕ್ಕಳಿಗೆ ಕನ್ನಡ ಕಲಿಸಲು ಕಲಿನಲಿ ಎನ್ನುವ ಕನ್ನಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಬಹಳ ದೊಡ್ಡ ಹುದ್ದೆಯಲ್ಲಿರುವ ಜನರು ತಮ್ಮ ಅಮೂಲ್ಯ ಸಮಯವನ್ನು ಕನ್ನಡ ಕಲಿಸುವುದಕ್ಕಾಗಿ, ಕನ್ನಡವನ್ನು ಬೆಳೆಸುವುದಕ್ಕಾಗಿ ಮೀಸಲಿಟ್ಟಿದ್ರು. ಕನ್ನಡದಲ್ಲಿರುವ ಅನೇಕ ನನ್ನ ಗೆಳತಿಯರೇ, ಓ ಕನ್ನಡ ನಮಗೆ ಓದೋಕ್ಕೆ ಬರಲ್ಲ, ಅಥವಾ ಕನ್ನಡದಲ್ಲ ಆ್ಯಕ್ಸೆಂಟಲ್ಲಿ ಮಾತಾಡೋದು, ಇದೆಲ್ಲ ನೋಡಿದ್ರೆ ನನಗೆ ಬಹಳ ಬೇಸರ ಆಗುತ್ತೆ. ತಾಯಿಯ ಥರನೇ ನಮ್ಮ ಭಾಷೆ. ತಾಯಿಯನ್ನು ನಾವೆಷ್ಟು ಪ್ರೀತಿ ಮಾಡ್ತೀವಿ, ಎಷ್ಟು ಗೌರವ ಕೊಡ್ತೀವಿ, ತಾಯಿಯನ್ನು ನಾವೆಷ್ಟು ಕಾಪಾಡ್ತೀವಿ, ಅದೇ ರೀತಿ ನಮ್ಮ ಕನ್ನಡವನ್ನು ನಾವು ಕಾಪಾಡಬೇಕು. ಯಾರು ಕಾಪಾಡಬೇಕು? ನಾವು ಕನ್ನಡದವರು. ಹೇಗೆ ಕಾಪಾಡಬೇಕು? ಕನ್ನಡವನ್ನು ಬಳಸಬೇಕು ಮಾತನಾಡಲು. ನನ್ನ ಮನೆಯಲ್ಲಿ ನನ್ನ ಮೊಮ್ಮಕ್ಕಳ ಜೊತೆ ನಾನು ಮಾತಾಡೋದು ಬರೀ ಕನ್ನಡ. ಅಮೆರಿಕದಲ್ಲಿದ್ದರೂ ನನ್ನ ಮಗಳು, ಅಳಿಯ, ನನ್ನ ಮಗ ಎಲ್ಲರೂ ಮಾತಾಡೋದು ಬರೀ ಕನ್ನಡ. ನೋಡುವುದು ಕೂಡ ಕನ್ನಡ ಚಿತ್ರಗಳನ್ನೇ. ಯಾಕೆಂದರೆ ನಾವೇ ನಮ್ಮ ಭಾಷೆಯನ್ನು ಬೆಳೆಸದೆ ಹೋದರೆ ಬೇರೆ ಯಾರು ಬೆಳೆಸ್ತಾರೆ?
ಇನ್ನು ಮುಂದೆ ಈ ಅಪರಿಚಿತ ಓದುಗರು ಈ ರೀತಿಯ ಸಂಘಗಳಿಂದ ಕನ್ನಡ ಇನ್ನಷ್ಟು ಬೆಳೆಯಲಿ, ನನ್ನ ಮೊಮ್ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಕನ್ನಡ ಎಲ್ಲೆಡೆ ಹರಡುವಂತಾಗಲಿ ಎಂಬುವುದೇ ನನ್ನ ಆಸೆ. ಇಲ್ಲಿನ ಲೈಬ್ರರಿಯಲ್ಲಿ ಕನ್ನಡದಲ್ಲಿ ಬರೆದಿದ್ದಾರೆ, ಅದು ಕೂಡ ತಪ್ಪು ಬರೆದಿದ್ದಾರೆ. ಜ್ಞಾನ ಬದಲು ಜ್ಞಾನ ಅಂತ ಬರೆದಿದ್ದಾರೆ. ಯಾರ ಕೈಲೋ ಬರ್ಸಿರ್ತಾರೆ, ಯಾರಾದರೂ ಕನ್ನಡದವರು ಬೇಕಾದಷ್ಟು ಜನ ಇದ್ದಾರೆ ಇಲ್ಲಿ ಕನ್ನಡದವರು, ತಿದ್ದಬಹುದಾಗಿತ್ತು. ನಾನು ಹೋಗಿ ಲೈಬ್ರರಿಯನ್ಗೆ ಹೇಳಿದೆ, ದಯವಿಟ್ಟು ಮುಂದಿನ ಸಲ ಪೇಂಟ್ ಮಾಡಿಸುವಾಗ ಇದನ್ನು ತಿದ್ದಿಸಿ ಅಂತ. ಎಲ್ಲರೂ ಸೇರಿ ನಮ್ಮ ಕನ್ನಡಕ್ಕಾಗಿ ಕೈ ಜೋಡಿಸೋಣ, ಕನ್ನಡವನ್ನು ಬೆಳೆಸೋಣ. ನಮ್ಮ ಕೈಲಿದೆ ಅದು. We owe it to our children. ನಮ್ಮ ಮಕ್ಕಳಿಗೆ ನಾವು ಕೊಡುವ ಸಣ್ಣ ಉಡುಗೊರೆ ಅದು, ಕೊಡುಗೆ. ಧನ್ಯವಾದಗಳು.